ಹಾಯ್ ಹಲೋ ಫ್ರೆಂಡ್, ಬನ್ನಿ ಇವತ್ತು ಪುರಿ ಉಸ್ಲಿ ಮಾಡ್ತೀವಿ ದಾವಣಗೆರೆ ಶೈಲಿಲಿ ಯಾವ ಥರ ಅಂತ ನೋಡೋಣ. ನೋಡಿ, ಎಲ್ಲ ರೆಡಿ ಇದೆ. ಕಾಯಿ ತುರಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಟೊಮೊಟೊ ಇಷ್ಟು ರೆಡಿ ಇದೆ. ಪಕ್ಕದಲ್ಲಿ ಕಡಲೆಬೇಳೆ ರೆಡಿ ಇದೆ. ಇಷ್ಟು ರೆಡಿ ಮಾಡ್ಕೊಂಡು ಈ ಕಡೆ ಪುರಿನ ನೀರಿಗೆ ನೆನೆಸ್ಕೊಳ್ಬೇಕು. ಈ ಥರ ಬರೀ 2 ನಿಮಿಷ ನೆನಿಬೇಕು ಅಷ್ಟೇ, ಜಾಸ್ತಿ ನೆನಿಬಾರ್ದು. ಹಿಂಗೆ ಹಾಕಿ ನೀರಿಗೆ ಸ್ವಲ್ಪ ನೀರಲ್ಲಿ ನೆನೆಸಿ ಅಷ್ಟೇ. ಅದು ನೆನೆದ ತಕ್ಷಣ ಅದು 2 ನಿಮಿಷ ಆದಮೇಲೆ ಎತ್ಕೊಬಿಡ್ಬೇಕು. ಬಾಣಲಿ ಪಕ್ಕದಲ್ಲಿ ದಾಲ್ ರೆಡಿ ಆಗ್ತಾಯಿದೆ ಅದಕ್ಕೆ, ಆಯಿತಾ. ಇದಿಷ್ಟು ರೆಡಿ ಇದೆ. ಈಗ ಯಾವ ಥರ ಮಾಡೋದಂದರೆ, ಎಣ್ಣೆ ಫಸ್ಟು ಸ್ವಲ್ಪ ಎಣ್ಣೆ ಹಾಕೊಳ್ಳೋದು. ಎಣ್ಣೆ ಅಂತೂ ಒಂದು ಕೈ ಜಾಸ್ತಿನೇ ಹಾಕ್ತಾರೆ ನಮ್ಮ ಮನೆಗಳಲ್ಲಿ. ನೋಡಿ, ಸ್ವಲ್ಪ ಎಣ್ಣೆ ಆಯಿತಾ. ಆ ಎಣ್ಣೆ ಸ್ವಲ್ಪ ಕಾಯಬೇಕು ನೀಟಾಗಿ. ಸ್ಟೀಲ್ ಬಾಣಲಿ ಕಾದದಕ್ಕೆ ಕಡಲೆಬೇಳೆ ಫಸ್ಟ್ ಹಾಕಬೇಕು, ಯಾಕಂದರೆ ಸ್ವಲ್ಪ ಕ್ಲೀನಾಗಿ ರೋಸ್ಟ್ ಆಗಬೇಕಲ್ವ, ಲೇಟಾಗತ್ತೆ. ಕ್ಲೀನಾಗಿ ರೋಸ್ಟ್ ಆದ ತಕ್ಷಣ ಕ್ಲೀನಾಗಿ ಎಷ್ಟು ಸ್ವಲ್ಪ ಕೆಂಪು ಬರಬೇಕು. ಬಂದ ತಕ್ಷಣ ಸಾಸಿವೆ ಹಾಕ್ಬೇಕು. ಆಮೇಲೆ ಫಸ್ಟೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಸಿವೆ ಜಲ್ದಿ ಬೆಂದೋಗುತ್ತೆ. ಅದಕ್ಕೆ ಏನು ಮಾಡೋದು, ಫಸ್ಟ್ ಕಡಲೆಬೇಳೆ ಹಾಕಿ ಆಮೇಲೆ ಅದಕ್ಕೆ ಸಾಸಿವೆ ಹಾಕಬೇಕು. ಜಲ್ದಿ ಆಗೋ ಐಟಮ್ ಅಂದರೆ ಇದೊಂದೇ ನೋಡಿ, ಪಟ್ ಪಟ್ ಆಗೋಗುತ್ತೆ. 2 ನಿಮಿಷ, 2 ನಿಮಿಷದಲ್ಲಿ ರೆಡಿ ಇಷ್ಟೇ ನೋಡಿ. ಅದಾಯಿತಾ. ಅದಾದಮೇಲೆ ಕರಿಬೇವಿನ ಸೊಪ್ಪು ಹಾಕೋದು. ನೆಕ್ಸ್ಟು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಈರುಳ್ಳಿ ಕ್ಲೀನಾಗಿ ಫ್ರೈ ಆಗ್ಬೇಕು. ನೀಟಾಗಿ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕು ನೋಡಿ ಅಲ್ಲೇ. ನೀಟಾಗಿ ಬೆಂದಾದ ತಕ್ಷಣ ನೆಕ್ಸ್ಟು ಟೊಮೊಟೊ, ಕ್ಲೀನಾಗಿ ಫ್ರೈ ಆಗಬೇಕು. ಟೊಮೊಟೊ ಹಾಕಿದ್ಮೇಲೆ ನೀಟಾಗಿ ಫ್ರೈ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕು, ಯಾಕಂದರೆ ಪುರೀಲಿ ಉಪ್ಪಿರುತ್ತೆ. ಲೈಟಾಗಿ ಉಪ್ಪು ಹಾಕ್ಕೊಂಡು ನೋಡ್ಕೋಬೇಕು. ಪುರಿನ ಉಪ್ಪಿನ ಪುರಿ ಇದ್ದರೆ ಉಪ್ಪಿನ ಪುರಿ ಇರುತ್ತೆ, ಇಲ್ಲ ಸಪ್ಪೆ ಪುರಿ ಇದ್ದರೆ ಸಪ್ಪೆ ಪುರಿ ಇರುತ್ತೆ. ನೋಡ್ಕೊಂಡು ಆ ಉಪ್ಪು ತಕ್ಕನಾಗಿ ಹಾಕಬೇಕು. ಅದಕ್ಕೆ ಎಲ್ಲ ಕ್ಲೀನಾಗಿ ಬ್ರೌನ್ ಕಲರ್ ಬಂದಮೇಲೆ ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಮಿಶ್ರಣ ಮಾಡ್ಬೇಕು ನೀಟಾಗಿ. ನೋಡಿ ಹೆಂಗಿದೆ. ಅದಾದ ತಕ್ಷಣ ಸ್ವಲ್ಪ ಅರಿಶಿನ ಕಲ್ಲರ್ಗೆ ಎಷ್ಟು ಬೇಕು ಅಷ್ಟೊಂದು ಚೂರು ಅಷ್ಟೇ ಅರಿಶಿನ ಹಾಕೋದಕ್ಕೆ.
ಹಾಂ, ಮೇಲೆ ನೋಡಿ ಪುರಿ ನೋಡಿ, ನೀರಿಗೆ ಹಾಕಿ ಅದನ್ನು ಡ್ರೈ ಮಾಡಿ ಇಟ್ಕೊಂಡಿದ್ದು ಪುರಿನ ಎತ್ತಿ ಹಾಕೋದು. ಹಾಕ್ಬಿಟ್ಟು ನೀಟಾಗಿ ಮಿಶ್ರಣ ಮಾಡೋದಷ್ಟೇ. ನೋಡಿ ಎಷ್ಟು ಬೇಗ ಆಗೋ ಕೆಲಸ ಅಂದರೆ ಇದು ಒಂದೇ. ಜಲ್ದಿ ಹಿಂಗೆ ಹೋಗಿ ಹಿಂಗೆ ಮಾಡ್ಕೊಂಡು ತಿಂಡಿ ಮಾಡ್ಕೊಬಿಡ್ಬೋದು ಜಲ್ದಿ ಮನೆಗಳಲ್ಲಿ. ಅರ್ಜೆಂಟಾಗಿ ಆಗೋಂಥದ್ದು ತಿಂಡಿ ಅಂದರೆ ಇದೊಂದೇ ನೋಡಿ ಅಷ್ಟೇ. ಇದು ಕಾಂಬಿನೇಷನ್ಗೆ ಏನಾದ್ರು ಬಜ್ಜಿ ಇದ್ರೆ ಇನ್ನೂ ನೀಟಾಗಿರುತ್ತೆ. ನೋಡಿ ಆಗೋಯ್ತು, ರೆಡಿ. ಮುಚ್ಚಿಬಿಡೋದು. ಬನ್ನಿ ಬಡ್ಸ್ಕೊಂಡು ತಿನ್ನೋಣ ಈಗ. ನೋಡಿ ಯಾವ ಥರ. Coating start.